ಎರಡು ಸಾವಿರದ ಇನ್ನೂರು ಕೋಟಿ ಲಂಚ, ಅದಾನಿ ಅರೆಸ್ಟ್. ಏನಿದು ಮೋದಿಗೆ America big shock? Rahul Gandhi big bomb, ಷೇರು ಮಾರುಕಟ್ಟೆಯಲ್ಲಿ ಬ್ಲಡ್ ಬಾತ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಲಂಚದ ಆರೋಪ ದೇಶದ ಶ್ರೀಮಂತ ಉದ್ಯಮಿ gautam adani ಮೇಲೆ ಕೇಳಿ ಬಂದಿದೆ. ಹೀಗಾಗಿ ಅದಾನಿಯನ್ನ ಅರೆಸ್ಟ್ ಮಾಡುವಂತೆ ಅಮೆರಿಕ ಕೋರ್ಟ್ ಬಂಧನದ ವಾರೆಂಟ್ ಜಾರಿಗೊಳಿಸಿದೆ. ಇದು ಪ್ರಧಾನಿ modi ನೇತೃತ್ವದ bjp ಸರ್ಕಾರಕ್ಕೆ ಅತಿ ದೊಡ್ಡ ಶಾಕ್ ಅಂತಲೇ ಹೇಳಬಹುದು. ಹಾಗಾದ್ರೆ ಈ ಬಗ್ಗೆ congress ನಾಯಕ ರಾಹುಲ್ ಗಾಂಧಿ ಸ್ಫೋಟಿಸಿರುವ ಬಿಗ್ ಬಾಂಬ್ ಅಂದ್ರೂ ಏನು? ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದ್ದೇಕೆ? ಸ್ಟಾಕ್ ಹೋಲ್ಡರ್ಸ್ಗೆ ಅಕ್ಷರಶಃ ಬ್ಲಡ್ ಬಾತ್ ಆಗಿದ್ದೇಕೆ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. gautam adani ಪ್ರಧಾನಿ narendra modi ಅವರ ಅತ್ಯಾಪ್ತರಲ್ಲಿ ಒಬ್ಬರು. ಇತ್ತೀಚೆಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ bjp ಕಾರ್ಯತಂತ್ರದಲ್ಲಿ ಅದಾನಿ ಕಾಣಿಸಿಕೊಂಡಿದ್ದು ಸಾಕಷ್ಟು ಚರ್ಚೆಗೆ ಎಡೆಮಾಡಿಕೊಟ್ಟಿತ್ತು. ಮಹಾರಾಷ್ಟ್ರದಲ್ಲಿ bjp ಬೆನ್ನಿಗೆ ಉದ್ಯಮಿ ಅದಾನಿ ನಿಂತಿದ್ದಾರೆ. ಚುನಾವಣೆಯಲ್ಲಿ bjp ಪರ ಅದಾನಿ ಕೋಟಿ ಕೋಟಿ ದುಡ್ಡನ್ನ ನೀರಿನಂತೆ ಖರ್ಚು ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಅಷ್ಟೇ ಅಲ್ಲ, ಈ ಹಿಂದೆ modi ಗುಜರಾತ್ನಲ್ಲಿ ಸಿಎಂ ಆಗಿದ್ದಾಗಿನಿಂದಲೂ ಗುಜರಾತ್ ಮೂಲದ ಉದ್ಯಮಿ ಅದಾನಿಗೂ ಪ್ರಧಾನಿ modi ಅವರಿಗೂ ಫ್ರೆಂಡ್ಶಿಪ್ ಉತ್ತಮವಾಗಿತ್ತು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇದೇ ಕಾರಣಕ್ಕೆ ಕಳೆದ ಹತ್ತು ವರ್ಷಗಳ ಹಿಂದೆ ದೇಶದ ಶ್ರೀಮಂತ ಉದ್ಯಮಿಗಳ ಸಾಲಿನಲ್ಲಿ ಅದಾನಿ ಹತ್ತಕ್ಕಿಂತ ಕೆಳಗಿದ್ದು, ಇತ್ತೀಚೆಗೆ ದಿಢೀರಂತೇಳಿ ದೇಶದ ನಂಬರ್ ಒನ್ ಶ್ರೀಮಂತ ಉದ್ಯಮಿ ಪಟ್ಟ ಅಲಂಕರಿಸಿದ್ರು. ಅಂದ್ರೆ modi ನೇತೃತ್ವದ ಕೇಂದ್ರ ಸರ್ಕಾರ ಅದಾನಿ ಪರ ಕೆಲಸ ಮಾಡಿದೆ, gautam adani ಬೆನ್ನಿಗೆ ಪರೋಕ್ಷವಾಗಿ ನಿಂತಿದೆ. ಹೀಗಾಗಿ ಚುನಾವಣೆಗಳ ಟೈಮಲ್ಲಿ ಅದಾನಿ ದುಡ್ಡು bjp ಪರ ನೀರಿನಂತೆ ಖರ್ಚು ಮಾಡ್ತಾರೆ ಅನ್ನೋ ಮಾತುಗಳು ಇವೆ. ಪರಿಸ್ಥಿತಿ ಹೀಗಿರುವಾಗಲೇ adani group ಮಾಲೀಕ ಖ್ಯಾತ ಉದ್ಯಮಿ gautam adani ಸೇರಿದಂತೆ ಎಂಟು ಜನರ ವಿರುದ್ಧ ಶತಕೋಟಿ ಡಾಲರ್ ವಂಚನೆ ಮತ್ತು ಲಂಚದ ಆರೋಪ ಕೇಳಿ ಬಂದಿದೆ. ಇದರಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಸ್ಟಾಕ್ ಹೋಲ್ಡರ್ಸ್ ಗಂತೂ ಬ್ಲಡ್ ಬಾತ್ ಆಗಿದೆ. ಅಂದ್ರೆ ಆ ಪಾರ್ಟಿ ನಷ್ಟ ಎದುರಾಗಿದೆ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ ಹಿಂಡನ್ಬರ್ಗ್ ವಿವಾದದ ಸಮಯದಲ್ಲೂ ಅದಾನಿ ಕಂಪನಿ ಭಾರಿ ನಷ್ಟವನ್ನ ಎದುರಿಸಿತ್ತು. ಇದೀಗ ಅದಕ್ಕಿಂತಲೂ ಕೆಟ್ಟದಾದ ಏಟು ಅದಾನಿ ಗ್ರೂಪ್ಗೆ ಬಿದ್ದಿದೆ. ಶತಕೋಟಿ ಡಾಲರ್ ವಂಚನೆ ಮತ್ತು ಲಂಚದ ಆರೋಪ ಕೇಳಿಬಂದ ಪರಿಣಾಮ ಉದ್ಯಮಿ gautam adani ಅವರ ಅದಾನಿ ಎಂಟರ್ಪ್ರೈಸಸ್ ಸೇರಿದಂತೆ ಹಲವು adani group ಷೇರುಗಳು ಗುರುವಾರ ಆರಂಭಿಕ ವಹಿವಾಟಿನಲ್ಲಿ ಭಾರಿ ಕುಸಿತ ಕಂಡಿದ್ದು, ಅದಾನಿ ಷೇರು ಇಪ್ಪತ್ತು ಪರ್ಸೆಂಟ್ ಕುಸಿತ ಕಂಡಿದೆ. ಇಂದು ಬೆಳಗ್ಗೆ ಮೂರು adani group ಸ್ಟಾಕ್ಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಕುಸಿತ ಕಂಡು ಬಂದ ಕಾರಣ ಎಲ್ಲ ಹನ್ನೊಂದು ಅದಾನಿ ಷೇರುಗಳ ಸಂಯೋಜಿತ ಮಾರುಕಟ್ಟೆ ಬಂಡವಾಳವು ಸುಮಾರು ಎರಡು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ರೂಪಾಯಿಗಳಿಂದ ಹನ್ನೆರಡು ಲಕ್ಷ ಕೋಟಿ ರೂಪಾಯಿಗಳಿಗೆ ಕುಸಿದಿದೆ. ಕಳೆದ ವರ್ಷ ಭಾರತದಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಎಫ್ಪಿಒಗೆ ಅದಾನಿ ಎಂಟರ್ಪ್ರೈಸಸ್ ಚಾಲನೆ ನೀಡುವ ಸಂದರ್ಭದಲ್ಲಿ ಹಿಂಡನ್ಬರ್ಗ್ ಸಂಶೋಧನಾ ವರದಿ ಪ್ರಕಟಗೊಂಡು ಬಿಗ್ ಶಾಕ್ ಕೊಟ್ಟಿತ್ತು. ಈಗ ಅಮೆರಿಕದಲ್ಲಿ ಅದಾನಿ ಗ್ರೀನ್ ಎನರ್ಜಿಗಾಗಿ ಆರು ಸಾವಿರ ಮಿಲಿಯನ್ ಅಮೆರಿಕನ್ ಡಾಲರ್ ಬಾಂಡ್ ಬಿಡುಗಡೆ ಮಾಡಿ ಹೂಡಿಕೆ ಸಂಗ್ರಹಿಸಲು ಮುಂದಾಗಿದ್ದ gautam adani ಅವರಿಗೆ ಅಮೆರಿಕ ನ್ಯಾಯಾಂಗ ಬಿಗ್ ಶಾಕ್ ಕೊಟ್ಟಿದೆ. gautam adani ಮತ್ತು ಅವರ ಸೋದರಳಿಯ sagar adani ಸೇರಿದಂತೆ ಇತರೆ ಏಳು ಅಧಿಕಾರಿಗಳು ಸೌರಶಕ್ತಿಯ ಒಪ್ಪಂದಗಳನ್ನು ಪಡೆಯಲು ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಅಂದಾಜು ಎರಡು ಸಾವಿರದ ಇನ್ನೂರ ಮೂವತ್ತೆಂಟು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಲಂಚದ ಭರವಸೆ ನೀಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಹೀಗಾಗಿ New York court Gautam Adani ಮತ್ತು ಸಾಗರ್ ಅದಾನಿಗೆ ಬಂಧನದ ವಾರೆಂಟ್ ಜಾರಿಗೊಳಿಸಿದೆ. ಆ ವಾರೆಂಟ್ಗಳನ್ನ ವಿದೇಶಿ ಕಾನೂನು ಜಾರಿ ಸಂಸ್ಥೆಗಳಿಗೆ ಹಸ್ತಾಂತರಿಸಲು ಪ್ರಾಸಿಕ್ಯೂಟರ್ಗಳು ಯೋಜಿಸಿದ್ದಾರೆ ಅಂತ ವರದಿಯಾಗಿದೆ.
ಅಷ್ಟಕ್ಕೂ ಏನಿದು ಆರೋಪ? ಅಧಿಕಾರಿಗಳಿಗೆ ಲಂಚ ನೀಡಿ ಹೂಡಿಕೆದಾರರನ್ನ ವಂಚಿಸಿದ್ದಾರೆ. ಸುಳ್ಳು ಮತ್ತು ತಪ್ಪು ದಾರಿಗೆಳೆಯುವ ಹೇಳಿಕೆಗಳ ಮೂಲಕ ಅಮೆರಿಕ ಹೂಡಿಕೆದಾರರು ಮತ್ತು ಜಾಗತಿಕ ಹಣಕಾಸು ಸಂಸ್ಥೆಗಳಿಂದ ಹಣವನ್ನ ಪಡೆದುಕೊಳ್ಳಲು ಬಹುಶತ ಕೋಟಿ ಡಾಲರ್ ಯೋಜನೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಅದಾನಿ ಗ್ರೀನ್ ಎನರ್ಜಿ ಮತ್ತು ಅಜುರೆ ಪವರ್ ಸಂಸ್ಥೆಗಳು ಭಾರತದಲ್ಲಿ ಮಾರುಕಟ್ಟೆ ಬೆಲೆಗಿಂತ ಹೆಚ್ಚಿನ ದರದಲ್ಲಿ ಸೌರಶಕ್ತಿ ಗುತ್ತಿಗೆಗಳನ್ನು ಪಡೆಯಲು ಭಾರತೀಯ ಅಧಿಕಾರಿಗಳಿಗೆ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ಗೂ ಅಧಿಕ ಮೊತ್ತದಷ್ಟು ಲಂಚ ನೀಡಿದೆ. ಮುಂದಿನ ಎರಡು ದಶಕಗಳಲ್ಲಿ ಎರಡು ಶತಕೋಟಿ ಲಾಭವನ್ನ ಗಳಿಸಲು ಲಂಚ ನೀಡಲಾಗಿದೆ. ಅದಾನಿ ಗ್ರೀನ್ ಎನರ್ಜಿಗಾಗಿ ಮೂರು ಶತಕೋಟಿ ಡಾಲರ್ ಸಾಲ ಮತ್ತು ಬಾಂಡ್ಗಳನ್ನು ಪಡೆಯಲು ಅದಾನಿ ಮತ್ತು ಅವರ ಸೋದರಳಿಯ sagar adani ಮತ್ತು ಕಾರ್ಯನಿರ್ವಾಹಕ ವಿನೀತ್ ಜೈನ್ ಹೂಡಿಕೆದಾರರಿಗೆ ಹಲವಾರು ವಿಷಯಗಳನ್ನು ಮರೆಮಾಚಿ ವಂಚಿಸಿದ್ದಾರೆ. ಸೌರಶಕ್ತಿ ಯೋಜನೆಗಾಗಿ ಎರಡು ಸಾವಿರದ ಇಪ್ಪತ್ತೊಂದರ ಜುಲೈ ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಸಮಯದಲ್ಲಿ ಆಂಧ್ರಪ್ರದೇಶದಲ್ಲಿ ಅಧಿಕಾರಿಗಳಿಗೆ ಒಂದು ಸಾವಿರದ ಏಳುನೂರ ಐವತ್ತು ಕೋಟಿ ರೂಪಾಯಿ ನೀಡಿದೆ. ಛತ್ತೀಸ್ಗಢ, ಒಡಿಶಾ, ತಮಿಳುನಾಡು ಮತ್ತು ಜಮ್ಮು ಕಾಶ್ಮೀರ ರಾಜ್ಯ ವಿದ್ಯುತ್ ಕಂಪನಿಗಳಿಗೆ ಲಂಚವನ್ನ ನೀಡಿದೆ ಅಂತ ಆರೋಪಿಸಿದೆ. ಈ ಆರೋಪಗಳು ವಿದೇಶಿ ಭ್ರಷ್ಟಾಚಾರ ಕಾಯ್ದೆಯ ಅಡಿಯಲ್ಲಿ ಬರುತ್ತವೆ ಅಂತ ಹೇಳಲಾಗಿದೆ. ಅದಾನಿ ಅರೆಸ್ಟ್ಗೆ ರಾಹುಲ್ ಆಗ್ರಹ. ಇನ್ನ ಲಂಚ ಪ್ರಕರಣದ ಗಂಭೀರ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಅದಾನಿಯವರನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಒತ್ತಾಯಿಸಿದ್ದಾರೆ. ಭಾರತ ಹಾಗೂ ಅಮೆರಿಕ ಕಾನೂನುಗಳನ್ನ ಅದಾನಿ ಸ್ಪಷ್ಟವಾಗಿ ಉಲ್ಲಂಘಿಸಿದ್ದಾರೆ. ಈ ಕುರಿತು ಅಮೆರಿಕದಲ್ಲಿ ದೋಷಾರೋಪಣಾ ಪಟ್ಟಿ ಕೂಡ ಸಲ್ಲಿಕೆಯಾಗಿದೆ. ಅವರ ವಿರುದ್ಧ ಬಂಧನ ವಾರೆಂಟ್ ಅನ್ನು ಹೊರಡಿಸಲಾಗಿದೆ. ಆದ್ರೆ ಅವರು ನಮ್ಮ ದೇಶದಲ್ಲಿ ಇನ್ನೂ ಸ್ವತಂತ್ರವಾಗಿ ಓಡಾಡಿಕೊಂಡಿದ್ದಾರೆ. ಇದು ಹೇಗೆ ಸಾಧ್ಯವಾಗುತ್ತಿದೆ ಅಂತೇಳಿ ರಾಹುಲ್ ಗಾಂಧಿ ಪ್ರಶ್ನಿಸಿದ್ದಾರೆ. ಏಕ್ ಹೈ ಸೇಫ್ ಹೈ ಎಂಬ ಹೇಳಿಕೆಯನ್ನ ಪ್ರಧಾನಿ modi ಚುನಾವಣಾ ಭಾಷಣಗಳಲ್ಲಿ ಮಾಡುತ್ತಾರೆ. bjp ಸರ್ಕಾರದ ರಚನೆಯು ಅದಾನಿಯ ಧನ ಸಹಾಯದಿಂದ ಆಗಿದೆ. ಅದಾನಿಯನ್ನ ಬಂಧಿಸುವ ಸಾಮರ್ಥ್ಯ ಪ್ರಧಾನಿಗಿಲ್ಲ ಅಂತೇಳಿ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ. ಭಾರತದಲ್ಲಿ narendra modi ಮತ್ತು gautam adani ಒಟ್ಟಿಗೆ ಇದ್ದಾರೆ. ಹೀಗಾಗಿ ಅವರಿಬ್ಬರು ಸುರಕ್ಷಿತವಾಗಿದ್ದಾರೆ. ಭಾರತದಲ್ಲಿ ಅದಾನಿಗೆ ಏನು ಮಾಡಲು ಸಾಧ್ಯವಿಲ್ಲ. ಜನರಿಂದ ಆಯ್ಕೆಯಾದ ಮುಖ್ಯಮಂತ್ರಿಯನ್ನ ಇಲ್ಲಿ ಜೈಲಿಗೆ ಕಳುಹಿಸುತ್ತಾರೆ. ಎರಡು ಸಾವಿರ ಕೋಟಿ ರೂಪಾಯಿಗಳ ಹಗರಣ ಮಾಡಿರುವ ಅದಾನಿ ಮಾತ್ರ ಸ್ವತಂತ್ರವಾಗಿ ಓಡಾಡಿಕೊಂಡಿದ್ದಾರೆ. ಅವರನ್ನ narendra modi ಅವರು ರಕ್ಷಿಸುತ್ತಿದ್ದಾರೆ ಅಂತೇಳಿ ನೇರವಾಗಿ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಅದಾನಿಯನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ narendra modi ಅವರ ಹೆಸರು ಹೊರಬರುತ್ತೆ. bjp ಯ ಸಂಪೂರ್ಣ ಫಂಡಿಂಗ್ ಅವರ ಕೈಯಲ್ಲಿದೆ. ಅದಾನಿ ಈ ದೇಶವನ್ನ ಹೈಜಾಕ್ ಮಾಡಿದ್ದಾರೆ. ನಾವು ಈ ವಿಷಯವನ್ನ ಲೋಕಸಭೆಯಲ್ಲಿ ಎತ್ತುತ್ತೇವೆ. ಈ ವಿಷಯವನ್ನ ಪ್ರಸ್ತಾಪಿಸುವುದು ನನ್ನ ಜವಾಬ್ದಾರಿಯಾಗಿದೆ. ಈ ವ್ಯಕ್ತಿಯನ್ನ ಪ್ರಧಾನಿ modi ರಕ್ಷಿಸುತ್ತಿದ್ದಾರೆ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಈ ವ್ಯಕ್ತಿ ಭ್ರಷ್ಟಾಚಾರದ ಮೂಲಕ ಭಾರತದ ಆಸ್ತಿಯನ್ನ ಕಬಳಿಸಿದ್ದಾರೆ ಅಂತೇಳಿ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಉದ್ಯಮಿ ಅದಾನಿಯನ್ನ ಬಂಧಿಸುವ ಎದೆಗಾರಿಕೆಯನ್ನ ಪ್ರಧಾನಿ modi ಸರ್ಕಾರ ಮಾಡೋದೇ ಇಲ್ವಾ? ರಾಹುಲ್ ಗಾಂಧಿ ಮಾಡಿರೋ ಈ ಗಂಭೀರ ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.